ದಿನದಂದು ಮಂಜುನಾಥ ನೇತ್ರಾಲಯ ಎರಡನೇ ಶಾಖೆ ಏನು ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಶುಭಾರಂಭ ಮಾಡಿದ್ದೀವಿ ಅದಕ್ಕೆಲ್ಲರಿಗೂ ಜನತೆಗೆ ಶುಭ ಕೋರ್ತೇನೆ ಮತ್ತು ಏನು ಇದು ನಮ್ಮ ಎರಡನೇ ಬ್ರಾಂಚು ಮೊದಲನೇ ಬ್ರಾಂಚ್ ಏನು ಹೆಸರುಘಟ್ಟ ಮೇನ್ ರೋಡ್ ಎಂಟನೇ ಮೈಲಿ ರೇಡಿಯಲ್ಲಿ ಏನಿದೆ ಅದು ಸುಮಾರು ಆರು ವರ್ಷ ಆಗಿದೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಬ್ರಾಂಚಾಗಿ ನಾಗರಬಾವಿಯಲ್ಲಿ ಮಂಜುನಾಥ ನೇತ್ರಾಲಯ ಶುರುವಾಗ್ತಿದೆ ಏನು ಇದರ ಒಂದು ಪ್ರೇರಣೆ ಅಂದರೆ ಜನಗಳಿಗೆ ಏನಾದರೂ ಒಂದು ಸ ಸೇವೆ ನಾವು ಸಲ್ಲಿಸಬೇಕು ನಾವು ಸುಮಾರು ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸಿಂದ ಹಿಡಿದು ಚಾರಿಟಿ ಹಾಸ್ಪಿಟ್ಲೆಲ್ಲ ಕಡೆ ನಾವು ಕಾರ್ಯನಿರ್ವಹಿಸಿ ನಮ್ಮಿಂದ ನಮ್ಮಿಂದ ಏನು ಸಾಧ್ಯ ಅಲ್ಲೇನು ನಾವು ಮಾಡಲಿಕ್ಕೆ ಆಲ್ಲಿಲ್ಲೋ ಇಲ್ಲಿ ನಮ್ಮ ನಮ್ಮ ಮುಖಾಂತರ ನಾವೇ ಸೇವೆ ಸಲ್ಲಿಸೋಣ ಅಂತ ಒಂದು ಒಂದು ಧ್ಯೇಯ ಇಟ್ಕೊಂಡು ನಾನು ಡಾಕ್ಟರ್ ತುಂಗಪ್ಪ ಅಂತ ಇಬ್ಬರು ಪಾರ್ಟ್ನರ್ಸ್ ಈ ವ್ಯವಸ್ಥೆಯನ್ನು ಶುರು ಮಾಡಿದ್ದೀವಿ ಇದು ಇಲ್ಲಿ ಪೇಷಂಟ್ ಒಬ್ಬರು ಬಂದರೆ ಎಲ್ಲ ರೀತಿಯ ವ್ಯವಸ್ಥೆ ಅದು ಪೊರೆ ಇರ್ಬೋದು ನರದ ಸಮಸ್ಯೆ ರಿಟಿನ ಸಮಸ್ಯೆ ಇರ್ಬೋದು ಗ್ಲಕೋಮ ಸಮಸ್ಯೆ ಇರ್ಬೋದು ಅಕ್ಲೋಪ್ಲಾಸ್ಟಿ ಅಂತ ಏನು ಕಣ್ಣಿನ ಸುತ್ತ ಕ ಮಾಂಸಖಂಡಗಳು ಅದೆಲ್ಲ ಏನು ಸಮಸ್ಯೆ ಇರ್ಬೋದು ಕ್ಯಾನ್ಸರ್ ಸಮಸ್ಯೆ ಇರ್ಬೋದು ಈ ಪ್ರಿಮೆಚೂರ್ ಬೇಬಿಸದಿಂದ ಹುಟ್ಟಿದಾಗ ಬರುವ ಸಮಸ್ಯೆಗಳಿರ್ಬೋದು ಎಲ್ಲ ರೀತಿಯ ಸಮಸ್ಯೆ ಒಂದೇ ಸೂರಿನಡಿ ಮತ್ತೆ ಇಲ್ಲಿ ಬಂದರೆ ಮತ್ತೆ ಅಲ್ಲಿ ಹೋಗಿ ಇಲ್ಲೋಗಿ ಅಂತ ಹೇಳುವಂಥ ಒಂದು ಸನ್ ಸಂದರ್ಭ ಬರಲೇಬಾರ್ದು ಅಂತ ನಾವು ಎಲ್ಲ ರೀತಿಯ ವ್ಯವಸ್ಥೆ ಸುಸಜ್ಜಿತವಾದ ವ್ಯವಸ್ಥೆಯನ್ನು ನಾವು ನಿರ್ವಹಣೆ ನಡೆಸ್ತಾ ಇದ್ದೀವಿ ಈಗ ಇಲ್ಲಿ ಬಂದವರಿಗೆ ಎಲ್ಲ ರೀತಿಯ ಮತ್ತೆ ರಿಯಾಯಿತಿ ದರದಲ್ಲಿ ಈಗ ಈಗ ಕಾಲದಲ್ಲಿ ಏನಾಗಿದೆ ಎಲ್ಲವೂ ಕಷ್ಟವೇ ಬಡವರಿಗೆ ಎಲ್ಲ ಅವ್ರಿಗೆ ಕೈಗೆಟ್ಕೋ ರೀತಿಯಲ್ಲಿ ಯಾವುದೂ ಸಿಗ್ತಾಯಿಲ್ಲ ಸೊ ನಮ್ಮಲ್ಲಿ ಏನು ಬಂದರೆ ನಾವು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಆಗಲಿ ಟ್ರೀಟ್ಮೆಂಟ್ ಆಗಲಿ ಎಲ್ಲವನ್ನು ಮಾಡಿ ಕಳಿಸ್ತಿದ್ದೇವೆ ಸೊ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಜನತೆ ಸುತ್ತಮುತ್ತಲಿನ ನಾಗರಭಾಗಿ ಜನತೆಯಲ್ಲಿ ಸೊ ಈ ವ್ಯವಸ್ಥೆಯನ್ನು ನೀವು ಸದುಪಯೋಗಪಡಿಸ್ಕೊಳ್ಳಿ ನಾವು ಏನು ವ್ಯವಸ್ಥೆ ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಸದುಪಯೋಗಪಡಿಸ್ಕೊಂಡು ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಾನು ಕೋರ್ಕೊತೀನಿ ಶಿವಕುಮಾರ ಅವರ ಶಿಷ್ಯರಾದ ಮಹಾಶಿವ ಬಂದಿದ್ದರು ಶಿವಸಿದ್ದೇಶ್ವರ ಶಿವಸಿದ್ದೇಶ್ವರ ಸ್ವಾಮಿಗಳು ಬಂದು ನಮ್ಮನ್ನು ಆಶೀರ್ವದಿಸಿ ಉದ್ಘಾಟನೆ ಮಾಡಿ ಈಗ ಈಗ ತಾನೇ ಹೊರಟಿದ್ದಾರೆ ಸೊ ಈಗ ಮುಂದೆ ಇಲ್ಲಿ ಲೋ ಇಲ್ಲಿನ ಶಾ ಕೃಷ್ಣಪ್ಪನವರು ಪ್ರಿಯಾ ಕೃಷ್ಣಪ್ಪನವರು ಜಸ್ಟಿಸ್ ಸೋಮಶೇಖರ್ ಅವರು ಮತ್ತು ಬಿ ಬಿ ಎಂ ಪಿ ಎಕ್ಸ್ ಸದಸ್ಯರಾದ ರಾಜಣ್ಣನವರು ಬರುವವರಿದ್ದಾರೆ ಅವರು ಬಂದು ಈ ವ್ಯವಸ್ಥೆ ಯಶಸ್ವಿನಿಯಿಂದ ಹಿಡಿದು ಎಲ್ಲ ಕಾರ್ಪೊರೇಟ್ ಇನ್ಶೂರೆನ್ಸಿಂದ ಹಿಡ್ದು ಮತ್ತು ನಮ್ಮಲ್ಲಿ ನಮ್ಮ ಏನು ಮೊದಲನೇ ಬ್ರಾಂಚ್ ಏನಿದೆ ಟಿ ದಾಸಹಳ್ಳಿಯಲ್ಲಿ ಅಲ್ಲಿ ಎಲ್ಲ ರೀತಿಯ ಎಲ್ಲ ವರ್ಗದ ಎಲ್ಲ ಇನ್ಶೂರೆನ್ಸನ್ನು ನಾವು ಮಾಡ್ತಿದ್ದೇವೆ ಅದೇ ರೀತಿ ಇಲ್ಲಿ ನಾವು ಮುಂದುವರಿಸಬೇಕು ಅಂತ ನಮ್ಮ ಇಚ್ಛೆಷ್ಟು ರೀತಿ ಇವಾಗ ಮೂರು ಜನ ವೈದ್ಯರಿದ್ದೇವೆ ಸೊ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇದು ಪ್ರಾರಂಭ ಸೊ ಬೆಳೀತಾ ಬೆಳೀತಾ ಇನ್ನೂ ಇಬ್ಬರು ಮೂವರು ವೈದ್ಯರು ಸೇರುವ ಸಾಧ್ಯತೆಗಳಿವೆ ಸೊ ಮತ್ತು ನಾವು ಇನ್ನೊಂದು ಚಾರಿಟಿ ವಿಂಗ್ ಅಂತಲೂ ಶುರು ಮಾಡಿದ್ದೇವೆ ಹಿತೈಷಿ ಚಾರಿಟಬಲ್ ಟ್ರಸ್ಟ್ ಅಂತ ಅದರಲ್ಲೂ ಸಹ ಯಾರಾದರೂ ಪೂರ್ತಿ ಅವ್ರಿಗೆ ಆಗದೇ ಇದ್ದ ಸಂದರ್ಭದಲ್ಲಿ ಈ ಕಂಪ್ನೀಸ್ ಸಿ ಎಸ್ ಆರ್ ಫಂಡಿಂಗಿಂದ ಹಿಡಿದು ಇಲ್ಲ ಗೋರ್ಮೆಂಟ್ ಸಹಾಯದೊಂದಿಗೆ ನಾವು ಫ್ರೀ ಉಚಿತ ಸ್ನೇಹಿತ ಚಿಕಿತ್ಸೆಗಳನ್ನು ಮಾಡೋ ಒಂದು ಪ್ರಯೋ ಇದು ಪ್ರಾಯೋಜಕವಾಗಿ ಸ್ಟಾ ಶುರು ಮಾಡಿದ್ದೇವೆ ಸೊ ಅದನ್ನು ದೊಡ್ಡದಾಗಿ ಬೆಳೀಬೇಕು ಅಂತ ನಮ್ಮ ಇಚ್ಛೆ ಇದೆ ಎಲ್ಲ ರೀತಿಯ ಅತ್ಯಾಧುನಿಕ ಏನು ನೀವು ಈಗ ಟಿ ವಿಲಿ ಕೇಳಿರ್ಬೋದು ಇಲ್ಲ ಮಾಧ್ಯಮಗಳಲ್ಲಿ ಕೇಳಿರ್ಬೋದು ಲೇಸರ್ ಚೆಸ್ ಚೆಸ್ ಚಿಕಿತ್ಸೆ ಲೇಸರ್ ಆಪ್ರೇಷನ್ಸ್ ಎಲ್ಲ ರೀತಿಯ ಸುಸಜ್ಜಿತ ಅಪ್ಡೇಟೆಡ್ ವರ್ಷನ್ಸ್ ಏನಿದೆಯೋ ಎಲ್ಲವೂ ನಮ್ಮಲ್ಲಿ ಲಭ್ಯವ ಓಕೆ ಸರ್ ಟ್ಯಾಂಕ್ ಯು ನಾನು ಮಂತ್ರ ಈ ನೇತ್ರಾಲಯ ಶುರು ಮಾಡಿದರು ಅವ್ರ ಉದ್ದೇಶ ಏನೆಂದರೆ ಬಡಗುರಿಗೆ ಸೇವೆ ಮಾಡೋಣ ಅಂತ ಉದ್ದೇಶ ಇದು ಕಾರ್ಪೊರೇಟ್ನಲ್ಲಿ ಅವ್ರಿಗೆ ಬಡಗುರಿಗೆ ಆಗೋಲ್ಲ ಅವ್ರಿಗೆ ಸಿ ಎಸ್ ಆರ್ ಸಪೋರ್ಟು ಮತ್ತು ಹೆಲ್ಪೇಜ್ ಇಂಡಿಯಾ ಇಂಟರ್ನ್ಯಾಷನಲ್ ಆರ್ಗನೈಜೇಷನ್ಸು ಮತ್ತು ಕರ್ನಾಟಕ ಸರ್ಕಾರದಿಂದ ಸಪೋರ್ಟ್ ತೊಗೊಳ್ಳಿ ಅವ್ರಿಗೆ ಸೇವೆ ಮಾಡೋಣ ಅಂತ ಒಂದು ನಾಟ್ ಓನ್ಲಿಕ್ಕೆ ಅಟ್ರ್ಯಾಕ್ಟ್ ಮತ್ತು ಡಯಾಬಿಟಿಸ್ ಇವಾಗ ಜಾಸ್ತಿ ಇದೆ ಡಿ ಆರ್ ಅಂತ ಜಾಸ್ತಿ ಇದೆ ತೆಗ್ಲಮ್ಮ ಒಂದು ಡೇಂಜರಸ್ ಡಿಸೀಸ್ ಅದಿದೆ ವಿಲೇಜ್ನಲ್ಲಿ ಸೊ ಇದೆಲ್ಲ ನಾವು ಅವ್ರಿಗೆ ಸಾಕಷ್ಟು ಫ್ರೀ ಮಾಡೋಣ ಅಂತ ಉದ್ದೇಶದಿಂದ ಈ ಚಾರಿಟಬಲ್ ಟ್ರಸ್ಟ್ ಶುರು ಮಾಡಿದ್ವಿ ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಮತ್ತು ಎಂಕರೇಜ್ಮೆಂಟ್ ಇದೆ ಅಂದರೆ ನಾವು ಚೆನ್ನಾಗ ಉದ್ದೇಶೆ ಥ್ಯಾಂಕ್ ಯು ಟು ನಮ್ಮದು ಎರಡನೇ ಬ್ರಾಂಚ್ ಮಂಜುನಾಥ್ ನೇತ್ರಾಲಯ ಓಪನ್ ಮಾಡ್ತಾ ಇದ್ದೀವಿ ಸೊ ಇದರಲ್ಲಿ ಏನಂದರೆ ಸೂಪರ್ ಸ್ಪೆಷಾಲಿಟಿ ಐ ಹಾಸ್ಪಿಟ್ಲ್ ಸೊ ಎಲ್ಲ ವಿಧವಾದ ನಾವು ಟ್ರೀಟ್ಮೆಂಟನ್ನು ಕೊಡ್ತೀವಿ ಕಣ್ಣಿಗೆ ಏನೇ ಸಮಸ್ಯೆ ಇದ್ರೂ ಕಪ್ಪು ಕುಡಿ ಚೇಂಜ್ ಮಾಡೋದರಿಂದ ಹಿಡಿದು ರೆಟಿನಲ್ ಆಪ್ರೇಷನ್ಸು ಡಯಾಬಿಟಿಕ್ ರೆಟಿನೋಪತಿ ಟ್ರೀಟ್ಮೆಂಟು ಟೇಜರ್ಸು ಎಲ್ಲ ಮಾಡ್ತೀವಿ ಸೊ ಇಲ್ಲಿ ಈ ಸುತ್ತಮುತ್ತ ಇರೋ ಜನ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಅಂತ ಅಂತೇಳಿ ನಾನು ಮಂಜುನಾಥ ನೇತ್ರಾಲಯದಲ್ಲಿ ಸುಮಾರು ಐದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರಾಗಿ ಸಂಸ್ಥೆ ಹೆಸರುಘಟ್ಟ ಮೇನ್ ರೋಡ್ನಲ್ಲಿ ತನ್ನ ಚಾಪನ್ನು ಭಾಳ ದೊಡ್ಡದಾಗಿ ಬೆಳ್ಕೊಂಡಿದೆ ಅಲ್ಲಿನ ಸಾರ್ವಜನಿಕರಿಗೆ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನಗಳಿಗೂ ಕೂಡ ಅದರ ಸೇವೆ ಸಿಗೋಕೆ ಅವಕಾಶ ಆಗಿದೆ ತುಂಬ ದೂರದಿಂದ ತುಂಬ ಕಷ್ಟಪಟ್ಟು ನಿನ್ನೆ ಕೂಡ ಒಂದು ಮಗು ಆರು ವರ್ಷದ್ದು ಮಗು ಆನ ಆಕಸ್ಮಿಕವಾಗಿ ಕಣ್ಣಿಗೆ ಚಾಕುನ ಚುಚ್ಕೊಂಡ್ಬಿಟ್ಟಿತ್ತು ಅದು ಜಿ ಎ ಸಪೋರ್ಟಿಂದ ಆ ಮಗುಗೆ ನೆನ್ನೆ ಸರ್ಜರಿ ಮಾಡಿ ಇವತ್ತು ಆ ಮಗು ಇಲ್ಲಿಗೂ ಕೂಡ ಬಂದಿತ್ತು ತುಂಬ ಚೆನ್ನಾಗಾಗಿದೆ ಸೊ ಈ ಥರ ಸನ್ನಿವೇಶಗಳು ತುಂಬಾ ನಾವು ಎದುರಿಸಿದ್ದಾರೆ ನಮ್ಮ ಮಂಜುನಾಥ್ ಸರ್ರು ಮತ್ತು ತುಂಗಪ್ಪ ಸರ್ರು ಇಂಥ ಸನ್ನಿವೇಶಗಳನ್ನು ತುಂಬಾ ಮಾಡಿಕೊಟ್ಟಿದ್ದಾರೆ ಸೊ ಆ ಸೇವೆಯನ್ನು ಇನ್ನೂ ಸ್ವಲ್ಪ ವಿಸ್ತರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ನಾಗರಬಾವಿ ಸರ್ಕಲ್ಗೆ ನಮ್ಮ ಶಾಖೆನ ತೊಗೊಂಡು ಬಂದಿದ್ದೀವಿ ಇಲ್ಲಿ ಇವತ್ತು ಬಹಳಷ್ಟು ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಸಂಸ್ಥೆ ಪ್ರಾರಂಭ ಸಭೆ ನಡೀತಾ ಇದೆ ಇಲ್ಲಿನ ಸುತ್ತಮುತ್ತ ಜನಗಳಿಗೆ ಕೂಡ ನಾವು ಸೇವೆಯನ್ನು ಕೊಡಬೇಕು ಅನ್ನೋದು ನಮ್ಮ ಇಚ್ಛೆ ಸಾರ್ವಜನಿಕರು ದಯವಿಟ್ಟು ಎಲ್ಲರೂ ಬಂದು ಸೇವೆಯನ್ನು